ಬೆಂಗಳೂರಿನ ಬ್ಯಾಟರಾಯನಪುರದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಸಮಗ್ರ ಕರ್ನಾಟಕ ಕಾರ್ಮಿಕ ಸಂಘ ಎನ್ಜಿಒ ವತಿಯಿಂದ ಕರ್ನಾಟಕ ಕಾರ್ಮಿಕ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಂಘಟಿತ ವಲಯ ಕಾರ್ಮಿಕರ ಬೃಹತ್ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವರು, ವಿಜಯನಗರ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎಂ ಕೃಷ್ಣಪ್ಪರವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಸದಸ್ಯರಾದ Shri H G Ramesh Kunigal, Shri M R Rajashekhar, ಸಹಕಾರ ರತ್ನ ಪುರಸ್ಕೃತರು ಬೆಂಗಳೂರು ಮತ್ತು ಶ್ರೀಮತಿ ಅರ್ಪಿತಾ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸುಗ್ಗನಹಳ್ಳಿ ಗ್ರಾಮ ಪಂಚಾಯತಿ ರಾಮನಗರ ಇವರುಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಮಗ್ರ ಕರ್ನಾಟಕ ಕಾರ್ಮಿಕ ಸಂಘ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀ ಯತೀಶ್ ಕುಮಾರ್ ಟಿ ಎಂ ಸಿ ಅವರ ನೇತೃತ್ವದಲ್ಲಿ ಸಂಘಟಿತ ವಲಯ ಕಾರ್ಮಿಕರಿಗೆ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರದಲ್ಲಿ ಇಸಿಜಿ, ಬಿಪಿ, ಶುಗರ್, ಬೆಂಗಳೂರಿನ ಬ್ಯಾಟರಾಯನಪುರದ ಸರ್ಕಾರಿ ಮತ್ತು ದಂತ, ಕಣ್ಣಿನ ಕೀಲು ಮತ್ತು ಮೂಳೆ ತಪಾಸಣೆ ಹಾಗೂ ಶ್ವಾಸಕೋಶ, ಸ್ತ್ರೀ ರೋಗ ಮತ್ತು ಪ್ರಸೂತಿ ತಜ್ಞರಿಂದ ತಪಾಸಣೆ, ಡಿ ಬಿಪಿ ಶುಗರ್ ಮಾತ್ರೆ ವಿತರಣೆ ಹಾಗೂ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕರ ಕಾರ್ಡ್ ಆನ್ಲೈನ್ ಅಲ್ಲಿ ಸಲ್ಲಿಸಲಾಯಿತು.
ತಪಾಸಣೆ.
ಬಂದಂಥ ಗಣ್ಯ ವ್ಯಕ್ತಿಗಳಿಗೆ ಕಾರ್ಮಿಕ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರು ಶಿವನ್ ಕುಮಾರ್, ಜಿಲ್ಲಾ ಅಧ್ಯಕ್ಷರು, ರಾಮನಗರ ಜಿಲ್ಲೆ ಶ್ರೀ ನಂಜುಂಡ ಮುಖಂಡರು ಹಾಗೂ ಸಮಾಜ ಸೇವಕರು ಶ್ರೀಮತಿ ಕುಳ್ಳಮ್ಮ ಮುಖಂಡರು ಹಾಗೂ ಸಮಾಜ ಸೇವಕರು ಶ್ರೀ ಗಂಗುರಾಜ್ ಮುಖಂಡರು ಹಾಗೂ ಸಮಾಜ ಸೇವಕರು, ಸಂಘದ ಪದಾಧಿಕಾರಿಗಳಾದ ರಾಜ್ಯ ಸಮಿತಿ ಕಾರ್ಯದರ್ಶಿಗಳು Shri Girish Prasad, G Shrimati Lakshmibai, G S Shrimati Ashalatha, A C ಮತ್ತು ಹರೀಶ್ ಕುಮಾರ್ ವಕೀಲರು, ಶ್ರೀಮತಿ ಪುಷ್ಪಲತಾ ಎಚ್ ಬಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಸಮಗ್ರ ಕರ್ನಾಟಕ ಕಾರ್ಮಿಕ ಸಂಘ ಎನ್ ಜಿ ಒ ಅದರ ಅಧ್ಯಕ್ಷರು ಆಗಿರ್ತಕ್ಕಂಥ ಯತೀಶ್ ಅವರು ಮತ್ತೆ ಅವರ ಎಲ್ಲ ಸದಸ್ಯರುಗಳು, ಆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಆ, ಒಂದು ಅದ್ಭುತವಾದಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕಾರ್ಮಿಕರಿಗೆ ಮತ್ತು ಸಂಘಟಿತ ಮತ್ತು ಅಸಂಘಟಿತ ಎಲ್ಲ ಕಾರ್ಮಿಕರಿಗೆ ಆರೋಗ್ಯವನ್ನ ತಪಾಸಣೆ ಮಾಡ್ತಕ್ಕಂಥ ಶಿಬಿರ, ಜೊತೆಗೆ ರಕ್ತದಾನ ಮಹಾದಾನ ಅನ್ನೋ ರೀತಿಯಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು. ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಉತ್ತಮವಾದಂಥ ಕಾರ್ಯಗಳನ್ನ ಈ ಸಂಘಟನೆ ವತಿಯಿಂದ ಮಾಡ್ತಿದ್ದಾರೆ, ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ಮತ್ತೆ ನಮ್ಮ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಆ ಒಂದು ಮಂಡಳಿ ಆಗ್ಬೋದು ಅಥವಾ ಸಂಘಟಿತ ಆ, ಕಾರ್ಮಿಕರ ಮಂಡಳಿ ಆಗ್ಬೋದು, ಈ ಎಲ್ಲ ಆ, ಮತ್ ಈ ನಮ್ಮ ಇಲಾಖೆಯಿಂದ ಏನೆಲ್ಲ ಸೌಲಭ್ಯಗಳನ್ನ ಸಲ್ಲಿಸ್ಬೇಕು ಅದನ್ನ ಕೊಡುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಈ ಕಾರ್ಮಿಕ ಸಂಘಟನೆಯಿಂದ ಏನೆಲ್ಲ ನೋಂದಣಿಯಾಗಿದ್ದಾರೆ, ಆ ಯಾರು ನೈಜ ಕಾರ್ಮಿಕರಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ನಮ್ಮಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು, ಅದು ಹೆರಿಗೆ ಭತ್ಯೆ ಆಗ್ಬೋದು, ಮದುವೆ ಧನ ಸಹಾಯ ಆಗ್ಬೋದು, ಅಥವಾ ಆ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಆಗ್ಬೋದು. ಈ ರೀತಿಯಾದಂತಹ ಅನೇಕ ಕಾರ್ಯಕ್ರಮಗಳು, ಹದಿನೇಳು ಅಂಶದ ಕಾರ್ಯಕ್ರಮಗಳು ನಮ್ಮ ಮಂಡಳಿಯಲ್ಲಿ ನೀಡ್ತಾ ಬಂದಿದ್ದಾರೆ. ಅದನ್ನ ಈ ಈ ಒಂದು ಸಂಘಟನೆಯಲ್ಲಿ ಏನೆಲ್ಲ ನೋಂದಣಿಯಾಗಿದ್ದಾರೆ ಅಂತಹ ನೈಜ ಕಾರ್ಮಿಕರಿಗೆ ನಾವು ಸೌಲಭ್ಯಗಳನ್ನ ದೊರಕಿಸಿಕೊಡುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಮತ್ತೇನು ಯಾವುದೇ ಒಂದು ಸಂಘಟನೆ ಆ, ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತವಾಗಿದ್ರೆ ಈ ರೀತಿಯಾದಂತ ಆ ಏನು ಆ, ಈ ಕಾ ಈ ಶಿಬಿರಗಳೇನಿದಾವೆ, ಆರೋಗ್ಯ ಶಿಬಿರಗಳು, ಆರೋಗ್ಯ ಶಿಬಿರಗಳಿಗೆ ಮೂವತ್ತು ಸಾವಿರ ರೂಪಾಯಿ ಧನ ಸಹಾಯ ಕೊಡುವಂಥದ್ದಾಗ್ಬೋದು, ಅಥವಾ ಈ ಕ್ರೀಡೆ ಏನ್ ಕಾಟ್ ಕಾರ್ಮಿಕರುಗಳಿದ್ದಾರೆ ಆ ಕಾರ್ಮಿಕರ ಕ್ರೀಡಾ ಕೂಟವನ್ನ ಆಯೋಜನೆ ಮಾಡಿದ್ರೆ ಅದಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನ ಕೊಡುವಂತ ಕೆಲಸಗಳು ಇವತ್ತು ನಮ್ಮ ಮಂಡಳಿಯಿಂದ ನಡೀತಾ ಇದೆ. ಏನು ಕಾರ್ಮಿಕರ ಸೆಸ್ ಇಂದ ನಡೀತಿ ನಡೆಯುತ್ತಿರ್ತಕ್ಕಂಥ ಬಿಲ್ಡಿಂಗು, ಅದರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಏನು ಆ ಕೆಲಸಗಳು ಮಾಡ್ತಿದ್ದಾರೆ, ಅದರಿಂದ ಸೆಸ್ ಇಂದ ಒಂದ್ ಪರ್ಸೆಂಟ್ ಸೆಸ್ ಇಂದ ಏನು ಇವತ್ತು ಮಂಡಳಿಗೆ ಆದಾಯ ಬರ್ತಿದೆ, ಆ ಆದಾಯವನ್ನ ಮತ್ತೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವ ರೀತಿಯಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಅಥವಾ ಇನ್ನಿತರ ಅಸಂಘಟಿತ ಕಾರ್ಮಿಕರು ಯಾರೆಲ್ಲ ಇದ್ದಾರೆ ಅವ್ರಿಗೆ ಮತ್ತು ಅವರ ಮಕ್ಕಳುಗಳಿಗೆ ಸಹಾಯವನ್ನ ಮಾಡುವಂತ ನಿಟ್ಟಿನಲ್ಲಿ ಆ, ಒಂದು ಯೋಜನೆಗಳನ್ನ ನಾವು ರೂಪಿಸ್ಕೊಂಡಿದೀವಿ. ಆ ರೀತಿಯಾದಂಥ ಯೋಜನೆಗಳ ಇದೇ ರೀತಿಯಲ್ಲಿ ಖರ್ಚು ಮಾಡ್ತಕ್ಕಂಥ ಆ, ಕಲ್ಯಾಣ ಕಾರ್ಯಕ್ರಮಗಳಿಗೆ ಖರ್ಚು ಮಾಡುವಂತ ಕೆಲಸಗಳು ಇವತ್ತು ನಿರಂತರವಾಗಿ ನಡೀತಾ ಇದೆ. ಅದನ್ನ ಉಪಯೋಗಿಸ್ಕೊಳ್ಳುವಲ್ಲಿ ಇಂಥ ಸಂಘಟನೆಗಳು ಅಥವಾ ಕಾರ್ಮಿಕರುಗಳು ಮುಂದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಆ, ಮನವಿಯನ್ನ ಮಾಡ್ತೇನೆ. ಧನ್ಯವಾದ.
ಮೊದಲನೆಗೆ ಬೃಹತ್ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ. ಆ ಶಿಬಿರದಲ್ಲಿ ದಂತ ಚಿಕಿತ್ಸೆ ಮತ್ತು ಕಣ್ಣಿನ ತಪಾಸಣೆ ಮತ್ತು ಕೀಲು ಮತ್ತು ಮೂಳೆ ತಪಾಸಣೆ, ಮುಖ್ಯವಾಗಿ ಸ್ತ್ರೀ ಮತ್ತು ಪ್ರಸೂತಿ ತಜ್ಞರು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಫುಡ್ಡು, ಈ ಫುಡ್ ಇದರಿಂದ ಈ ಪಿ ಸಿ ಓಡಿ ಪ್ರಾಬ್ಲಮ್ಗಳು ಹೆಣ್ಮಕ್ಳು ತುಂಬಾ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದು ಅದೊಂದು ಸ್ಪೆಷಲ್ ಆಗಿ ಅದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಜೊತೆಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಆನ್ಲೈನ್ ಅರ್ಜಿ ಹಾಕ ಕಟ್ಟಡ ಕಾರ್ಮಿಕರ ಕಾರ್ಡ್ಗೆ ಆನ್ಲೈನ್ ಅರ್ಜಿ ಹಾಕೋ ವ್ಯವಸ್ಥೆ ಮಾಡಿದೀವಿ. ಮತ್ತೆ ಗಿಗ್ ಕಾರ್ಮಿಕರು, ಡೆಲಿವರಿ ಬಾಯ್ಸ್ಗೆ ಇನ್ಶೂರೆನ್ಸ್, ಸರ್ಕಾರ ಏನ್ ಘೋಷಣೆ ಮಾಡಿದೆ ಎರಡು ಲಕ್ಷ ಇನ್ಶೂರೆನ್ಸ್, ಆ ಒಂದು ಆನ್ಲೈನ್ ಅರ್ಜಿ ಮಾ- ಹಾಕೋ ವ್ಯವಸ್ಥೆ ಮಾಡಿದೀವಿ ಸರ್. ಮತ್ತು ಅಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರ ವಲಯ ಅಂದ್ರೆ ಒಂದು ನೂರ ಇಪ್ಪತ್ತೈದು ಅಸಂಘಟಿತ ಕಾರ್ಮಿಕ ವಲಯ ಬರ್ತದೆ. ಮುಖ್ಯವಾಗಿ ಚಾಲಕರು ಮತ್ತೆ ಬೀದಿ ಬದಿ ವ್ಯಾಪಾರಿಗಳು, ಆ, ಅಂದ್ರೆ ಕಟ್ಟಡ ನಿರ್ಮಾಣ ಬಿಟ್ಟು ದಿನ ಒಂದು ಆ, ಒಂದು ದಿನಗೂಲಿಯಾಗಿ ದುಡಿಯುವಂತ ಎಲ್ಲಾ ಕಾರ್ಮಿಕರಿಗೂ, ಅದು ಅಸಂಘಟಿತ ಕಾರ್ಮಿಕರು ಕಾ- ಕಾರ್ಮಿಕರು ಅಂತ ಹೇಳ್ತೀನಿ ಅವ್ರನ್ನ, ಅವ್ರಿಗೆ ಈ ಶ್ರಮ್ ಕಾರ್ಡ್ಗೆ ಆನ್ಲೈನ್ ಅರ್ಜಿ ಮಾಡೋ ವ್ಯವಸ್ಥೆ ಮಾಡಿದ್ದೀವಿ ಸರ್.